Hi friends, welcome back to our channel Home with Love. ಎಲ್ಲರೂ ಸಂತೋಷವಾಗಿ ಆರೋಗ್ಯವಾಗಿದ್ದೀರಾ ಅಂತ ನಂಬ್ತೀನಿ. ಫುಲ್ ಡೇ ರೊಟೀನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ಓವರ್ನೈಟ್ ಓಟ್ಸ್ ಮಾಡ್ತಾ ಇದ್ದೀನಿ. ಇದ್ರದ್ದು ಮೇನ್ ಬೆನಿಫಿಟ್ಸ್ ಏನು ಅಂದರೆ ನಮ್ಮ ಡೈಜೆಸ್ಟಿವ್ ಹೆಲ್ತ್ನ ಇಂಪ್ರೂವ್ ಮಾಡುತ್ತೆ, ಸ್ಕಿನ್ ಮತ್ತು ಹೇರ್ ಪ್ರಾಬ್ಲಮ್ನ ಕ್ಯೂರ್ ಮಾಡುತ್ತೆ, ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ನಮ್ಮ ಇಮ್ಯೂನ್ ಸಿಸ್ಟಮ್ನು ಇದು ಬೂಸ್ಟ್ ಮಾಡುತ್ತೆ. ಟಾಪಿಂಗ್ಸಿಗೆ ನಾನು ಫ್ರೆಶ್ ಫ್ರೂಟ್ಸ್ ಮತ್ತು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಇಷ್ಟ ಬಂದರೆ ಯಾವ ಫ್ರೂಟ್ಸ್ ಬೇಕಿದ್ರೂ ಆ್ಯಡ್ ಮಾಡ್ಬೋದು. ನಾನು ಆ್ಯಪಲ್ ಮತ್ತು ಬನಾನ ಇತ್ತು, ಸೊ ಅದನ್ನೇ ಆ್ಯಡ್ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ಗೆ ಡ್ರೈ ಫ್ರೂಟ್ಸ್ ಸ್ಮೂತಿ ಮಾಡ್ತಾ ಇದ್ದೀನಿ. ಮೇನ್ ಬೆನಿಫಿಟ್ ಏನು ಅಂದರೆ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ. ಅದಲ್ಲದೆ thyroid, P C O D, P C O S, Alzheimer, arthritis, heart diseases, cholesterol ಲೆವೆಲ್ನ maintain ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಿಮೋಗ್ಲೋಬಿನ್ ಲೆವೆಲ್ ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಕಂಟಿನ್ಯೂಸ್ ಆಗಿ ಸಿಕ್ಸ್ ಟು ಏಯ್ಟ್ ಮಂತ್ಸ್ ತೊಗೊಂಡ್ರೆ ನಮಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗ್ದಾದ್ಮೇಲೆ ಒಂದು ಹಾಫ್ ಲೀಟರ್ ಮಿಲ್ಕ್ ಇತ್ತು, ಸೊ ಅದರಿಂದ ನಾನು ಪನ್ನೀರ್ ರೆಡಿ ಮಾಡಿಕೊಂಡೆ. ಈಗ ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅನ್ನ ಮತ್ತು ಮುದ್ದೆನೇ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಅನ್ನ ರೆಡಿ ಮಾಡಿದೆ, ಜೊತೆಗೇ ಕೈಮಾ ಮತ್ತು ಅವರೆಕಾಳು ಹಾಕಿರೋ ಸಾಂಬಾರು ಮಾಡಿದೆ. ಸಾರಂತೂ ತುಂಬಾ ಟೇಸ್ಟಿಯಾಗಿತ್ತು. ಅವರೆಕಾಳು ಸೀಸನಲ್ಲಿ ಎಲ್ಲದಕ್ಕೂ ಅವರೆಕಾಳು ಹಾಕ್ತಾನೆ ಇರ್ತೀವಿ ನಾವು. ಸೊ ಸಾಂಬಾರು ರೆಡಿ ಆಯಿತು. ನೆಕ್ಸ್ಟು ನಾನು ಮುದ್ದೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮುದ್ದೆ ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ಬರೋಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಪಾಸ್ಟ್ ತ್ರೀ ಮಂತ್ಸಿಂದ ನಾನು ಮುದ್ದೆ ಮಾಡೋದು ಕಲ್ತ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಅಷ್ಟು ಚೆನ್ನಾಗಿ ಬರ್ತಾ ಇದ್ದಿಲ್ಲ, ಈಗ ಪರವಾಗಿಲ್ಲ, ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಜೋಳದ ಮುದ್ದೆ ಚೆನ್ನಾಗಿ ಮಾಡ್ತೀನಿ, ಬಟ್ ರಾಗಿ ಮುದ್ದೆ ಒಂದು ಸ್ವಲ್ಪ ಕಷ್ಟ ಅನಿಸ್ತಿತ್ತು ಸ್ಟಾರ್ಟಿಂಗ್, ಬಟ್ ಈಗ ಪರವಾಗಿಲ್ಲ, ನೀಟಾಗೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಜೋಳದ ಹಿಟ್ಟಿನ ಮುದ್ದೆನಲ್ಲಿ ಜೋಳನ ತುಂಬ ಬೇಯಿಸೋದು ಬೇಡ, ಬಟ್ ರಾಗಿ ಮುದ್ದೆನಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಇದನ್ನು ನಾವು ಕುಕ್ ಮಾಡಬೇಕಂತ ಅನಿಸುತ್ತೆ. ಸೊ ಮುದ್ದೆ ರೆಡಿ ಆಯಿತು ನೋಡಿ, ಈ ಥರ ಬಂದಿದೆ. ಕೈಮಾ ಸಾರು ಜೊತೆ ಮುದ್ದೆ ಊಟ ಮಾಡೋಣ ಬನ್ನಿ. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾನು ಸಖತ್ತಾಗಿರೋ ಒಂದು ಬಟಾಣಿ ಮಸಾಲ ಮಾಡ್ತಾಯಿದ್ದೀನಿ. ಇದನ್ನು ತಿಂದರೆ ನೀವು ಮಸಾಲೆ ಪೂರಿನೇ ಕೇಳಲ್ಲ, ಮನೇಲಿ ಬಟಾಣಿ ಮಸಾಲಾನೇ ಮಾಡ್ಕೊಂಡು ತಿಂತಾ ಇರ್ತೀರ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈ ಬಟಾಣಿನ around five to six hour ನೀರಿನಲ್ಲಿ ಚೆನ್ನಾಗಿ ನೆನೆಸ್ಬೇಕು. ಮಿನಿಮಮ್ ಫೈವ್ ಅವರ್ಸ್ ಅಂತೂ ಇದು ನೆನೆಯಲೇಬೇಕು, ನೆಂದಾಗಲೇ ತುಂಬ ಚೆನ್ನಾಗಾಗೋದು. ಅದಾದಮೇಲೆ ಒಂದು ಕುಕ್ಕರಿಗೆ ನೆನೆಸಿರೋ ಬಟಾಣಿ ಹಾಕಿ, ಸ್ವಲ್ಪ ನೀರು ಹಾಕಿ, ಕಾಲು ಸ್ಪೂನ್ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು around five to six whistle ಕುಕ್ಕರ್ನಲ್ಲಿ ನಾವು ಇದನ್ನು ಹೊಡೆಸ್ಕೋಬೇಕು. ಸಿಕ್ಸ್ ವಿಷಲ್ ಬಂದಾಗಿದೆ. ಸೊ ಪ್ರೆಷರೆಲ್ಲ ಹೋಗಲಿ, ಅಷ್ಟರೊಳಗೆ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಟೊಮೊಟೊ, ಎರಡು ಗ್ರೀನ್ ಚಿಲ್ಲಿ, ಒಂದು ಇಂಚ್ ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇದಷ್ಟನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀರು ಹಾಕ್ದಂಗೆ ಇದನ್ನು ಸಾಫ್ಟ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಮಸಾಲೆ ಈಗ ಚೆನ್ನಾಗಿ ಸಾಫ್ಟಾಗಿ ಗ್ರೈಂಡಾಗಿ ಬಂದಿದೆ. ನೆಕ್ಸ್ಟು ನಾವು ಒಂದು ಕಡಾಯಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಒಂದು ಸ್ಪೂನ್ ಸಾಸಿವೆ ಹಾಗೂ ಒಂದು ಕೈ ಹಿಡಿಯಷ್ಟು ಕರ್ಬೇವು ಸೊಪ್ಪು ಹಾಕಿ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಕುಕ್ ಆದಮೇಲೆ ನೆಕ್ಸ್ಟ್ ನಾವು ಇದಕ್ಕೆ ರುಬ್ಬಿಟ್ಟಿರೋ ಮಸಾಲಾನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಈ ಮಸಾಲಾನ around five to ten minutes ನಾವು ಚೆನ್ನಾಗಿ ಕುಕ್ ಮಾಡಬೇಕು. ಯಾಕಂದರೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಯಾವುದನ್ನು ನಾವು ಫ್ರೈ ಮಾಡಿ ಹಾಕಿಲ್ಲ. ಸೊ ಹಸಿ ವಾಸನೆ ಹೋಗೋ ತನಕ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಕುಕ್ ಆದಮೇಲೆ ಇದಕ್ಕೆ ಕಾಲು ಸ್ಪೂನ್ ಅರಿಶಿನ ಪುಡಿ, ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ ಹಾಗೂ ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡು ಮತ್ತೆ ಒಂದು ಟೂ ಮಿನಿಟ್ಸ್ ಇದನ್ನು ಚೆನ್ನಾಗಿ ಕುಕ್ ಮಾಡಬೇಕು. ಹಾಕಿರೋ ಮಸಾಲ ಎಲ್ಲ ಚೆನ್ನಾಗಿ ಕುಕ್ಕಾಗಿ ಫ್ರೈ ಆಗಬೇಕು. ಸುತ್ತ ಎಣ್ಣೆ ಬಿಟ್ಕೊಂಡು ಇದು ಚೆನ್ನಾಗಿ ಕುಕ್ ಆಗಿದೆ ಅಂತೇಳಿ ಅಲ್ಲಿ ತನಕ ಇದನ್ನು ನಾವು ಸ್ಲೋ ಫ್ಲೇಮಲ್ಲೇ ಕುಕ್ ಮಾಡಬೇಕು. ನೆಕ್ಸ್ಟು ನಾವು ಈ ಮಸಾಲೆಗೆ ಬೇಕಾಗಿರೋ ಉಪ್ಪಷ್ಟೇ ಹಾಕ್ಕೋಬೇಕು. ಯಾಕಂದರೆ ಬಟಾಣಿ ಕುಕ್ ಮಾಡಬೇಕಾದ್ರೂ ಅದಕ್ಕೆ ಬೇಕಾಗಿರೋಷ್ಟು ಉಪ್ಪು ಹಾಕಿದ್ದೀವಿ, ಹಾಗಾಗಿ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟು ನಾವು ಇದಕ್ಕೆ ಬರೀ ಬಟಾಣಿ ಕುಕ್ಕಾಗಿರೋ ನೀರಷ್ಟೇ ಆ್ಯಡ್ ಮಾಡ್ಕೊಳ್ತಾ ಇದ್ವಿ. ಬಟಾಣಿ ಆಮೇಲೆ ಆ್ಯಡ್ ಮಾಡ್ಕೊಳ್ಳೋಣ. ಇದು ತುಂಬಾ ತಿಕ್ಕಾಗತ್ತೆ, ಹಾಗಾಗಿ ನಾನು ಒಂದು ಕಾಲು ಕಪ್ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಈ ಸ್ಟೇಜ್ನಲ್ಲಿ ನಾವು ಕುಕ್ ಮಾಡಿಟ್ಟಿರೋ ಬಟಾಣಿನ ಆ್ಯಡ್ ಮಾಡ್ಕೊಳ್ಳೋಣ. ಏಯ್ಟ್ ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲೇ ಇದು ಕುಕ್ ಆಗಲಿ. ಗ್ರೇವಿ ತಿಕ್ಕಾಗೋ ತನಕ ಇದು ಕುಕ್ ಆಗಲಿ. ಗ್ರೇವಿ ಚೆನ್ನಾಗೇ ತಿಕ್ಕಾಗಿದೆ. ಈ ಕನ್ಸಿಸ್ಟೆನ್ಸಿ ಸಾಕು ಅಂದ್ಕೊಳ್ತೀನಿ. ಸೊ ಬನ್ನಿ ಸರ್ವ್ ಮಾಡೋಣ. ಒಂದು ಪ್ಲೇಟಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು ಸ್ವಲ್ಪ ಕಟ್ ಮಾಡಿಟ್ಟಿರೋ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಈರುಳ್ಳಿ ತುಂಬ ಇಷ್ಟ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ತುರಿದಿಟ್ಟಿರೋ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಒಂದು ಸ್ಪೂನ್ ಟೊಮೊಟೊ ಕೆಚಪ್ಪು ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಇದು ಆಪ್ಷನಲ್, ಸ್ಕಿಪ್ ಮಾಡಿ ಬೇಡ ಅಂತ ಹೇಳಿದ್ರೆ. ಅರ್ಧ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹುಳಿ ಇಷ್ಟಪಡೋರು. ಸ್ವಲ್ಪ ಮಿಕ್ಸರ್ ಹಾಕ್ಕೊಳ್ತಾ ಇದ್ದೀನಿ, ಇದನ್ನು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ನೆಕ್ಸ್ಟು ಸೌತೆಕಾಯಿಂದ ಇದನ್ನು ನಾನು ಗಾರ್ನಿಷ್ ಮಾಡಿ ರೆಡಿ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮಸಾಲೆ ಪುರಿನೇ ನೀವು ಮರ್ತು ಹೋಗ್ತೀರಾ ಖಂಡಿತ. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಹೆಲ್ತಿಯಾಗೂ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಬೇಕ್ರಿ ಸ್ಟೈಲ್ ಕೇಕ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ನಾಲ್ಕು ಮೊಟ್ಟೆ ತೊಗೊಳ್ತಾ ಇದ್ದೀನಿ. ಮೊಟ್ಟೆ ರೂಮ್ ಟೆಂಪರೇಚರಲ್ಲಿ ಇರಬೇಕು ಮತ್ತು ತುಂಬಾ ಫ್ರೆಶ್ ಇರಬೇಕು. ಆವಾಗ ಕೇಕು ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ಇವತ್ತು ನಾನು ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು ಸ್ಪೂನ್ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ವೆನಿಲಾ ಎಸೆನ್ಸ್ ಆ್ಯಡ್ ಮಾಡಾದಮೇಲೆ ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನಿಮ್ಮ ಹತ್ರ ಹ್ಯಾಂಡ್ ಬ್ಲೆಂಡರ್ ಇಲ್ಲ ಅಂದರೆ ನೀವು ಮಿಕ್ಸರಲ್ಲೂ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೋದು. ವೆನಿಲಾ ಎಸೆನ್ಸು ಮತ್ತು ಎಗ್ ಎರಡು ಚೆನ್ನಾಗಿ ಬೀಟ್ ಆದಮೇಲೆ ಇಲ್ಲಿ ನಾನು ಅರ್ಧ ಕಪ್ ಪ್ಲಸ್ ಎರಡು ಸ್ಪೂನ್ ಸಕ್ಕರೆ ತೊಗೊಳ್ತಾ ಇದ್ದೀನಿ. ಸಕ್ಕರೆನ ನಾವು ಚೂರು ಚೂರೇ ಆ್ಯಡ್ ಮಾಡಿಕೊಂಡು ಬೀಟ್ ಮಾಡಬೇಕು, ಒಂದೇ ಸಲ ಫುಲ್ ಹಾಕೋಬಾರ್ದು. ಮತ್ತು ಸ್ಪೀಡ್ ಬಂದುಬಿಟ್ಟು ಟೂ ಇಲ್ಲ ತ್ರೀ ಸ್ಪೀಡಲ್ಲೇ ಇರಬೇಕು. ತುಂಬ ಸ್ಪೀಡಿದ್ದರೆ ಸಕ್ಕರೆ ಬಂದು ಕರಗೋದಿಲ್ಲ. ತ್ರೀ ಟು ಫೋರ್ ಮಿನಿಟ್ಸ್ ಚೆನ್ನಾಗಿ ಬೀಟ್ ಆದಮೇಲೆ ಇದು ಈ ಥರ ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದು ರೈಟ್ ಕನ್ಸಿಸ್ಟೆನ್ಸಿ. ಸೊ ಇದು ಚೆನ್ನಾಗಿ ಬೀಟ್ ಆದಮೇಲೆ ನಾವು ಅರೌಂಡ್ ಒಂದು ಟೇಬಲ್ ಸ್ಪೂನ್ ಆಯಿಲ್ನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು ಟೇಬಲ್ ಸ್ಪೂನ್ ಆಯಿಲ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಇದ್ದರೆ ಒಂದು ಸ್ಪೂನ್ ಮೆಲ್ಟೆಡ್ ಬಟರ್ನ ನೀವು ಆ್ಯಡ್ ಮಾಡ್ಕೋಬೋದು. ತುಂಬಾ ಲೋ ಸ್ಪೀಡಲ್ಲಿ ಇದನ್ನು ಬೀಟ್ ಮಾಡ್ಕೋಬೇಕು. ತುಂಬ ಹೊತ್ತು ಬೀಟ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಆಯಿಲು ಮಿಕ್ಸ್ಚರ್ ಜೊತೆ ಮಿಕ್ಸ್ ಆದರೆ ಸಾಕು.
ಆಯಿಲು ಎಗ್ ಜೊತೆ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಈಗ ನೆಕ್ಸ್ಟು ಡ್ರೈ ಇಂಗ್ರೀಡಿಯೆಂಟ್ಸ್ನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಕ್ಸಾಕ್ಟಾಗಿ ಒಂದು ಕಪ್ ನಾನು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಪಿಂಚ್ ಸಾಲ್ಟ್ ತೊಗೊಂಡಿದ್ದೀನಿ. ಒಂದು ಟೀ ಸ್ಪೂನ್ ಬೇಕಿಂಗ್ ಪೌಡರ್ನ ತೊಗೊಳ್ತಾ ಇದ್ದೀನಿ. ಇದನ್ನು ತ್ರೀ ಟು ಫೋರ್ ಟೈಮ್ಸ್ ನಾನು ಸಾಣಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಉಪ್ಪು, ಬೇಕಿಂಗ್ ಸೋಡಾ ಮತ್ತು ಹಿಟ್ಟು ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಈಗ ಡ್ರೈ ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ವಿಸ್ಕ್ ತೊಗೊಂಡು ಮಿಕ್ಸ್ ಮಾಡ್ತಾ ಬರೋಣ. ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಬೇಕು. ಮತ್ತು ಹಿಟ್ಟು ಬಂದುಬಿಟ್ಟು ಮಿಡಲ್ ಪೋರ್ಷನಲ್ಲೇ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿದ್ರೆ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಸ್ಲೋ ಆಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಅದ್ರ ಫ್ಲಫಿನೆಸ್ಸು ಕಮ್ಮಿ ಆಗ್ತಾ ಹೋಗುತ್ತೆ ಮತ್ತು ಕೇಕ್ ಬಂದುಬಿಟ್ಟು ಉಬ್ಬೋದಿಲ್ಲ. ಹಾಗಾಗಿ ಮೈಕ್ರೋವೇವ್ನಲ್ಲಿ ಬೇಕ್ ಮಾಡ್ತಾಯಿದ್ದೀನಿ. ಮೈಕ್ರೋವೇವ್ ಇಲ್ಲದೆ ಇರೋರು ನಾರ್ಮಲ್ ಕುಕ್ಕರಲ್ಲೇ ಸಾಲ್ಟ್ ಹಾಕಿ ಬೇಕ್ ಮಾಡ್ಬೋದು. ಸೊ ಈಗ ನಾನು ಮೈಕ್ರೋವೇವ್ನ ಟೆನ್ ಮಿನಿಟ್ಸು ಪ್ರೀ ಹೀಟ್ ಮಾಡಿದ್ದೀನಿ. ನೆಕ್ಸ್ಟ್ ಇದನ್ನು ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ತರ್ಟಿ ಡಿಗ್ರಿ ಬೇಕ್ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಬೇಕ್ ಮಾಡೋರು ತರ್ಟಿಯಿಂದ ತರ್ಟಿ ಫೈವ್ ಮಿನಿಟ್ಸ್ ತನಕ ಬೇಕ್ ಮಾಡಬೇಕು. ಕುಕ್ಕರಲ್ಲಿ ಮಾಡಬೇಕು ಅನ್ನೋರು ಕುಕ್ಕರ್ನ ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡಬೇಕು. ಸೊ ಈಗ ಇದನ್ನು ಬೇಕಿಂಗ್ಗೆ ಇಡೋಣ. ತರ್ಟಿ ಫೈವ್ ಮಿನಿಟ್ಸ್ ನಾನು ಎಕ್ಸಾಕ್ಟಾಗಿ ಇದನ್ನು ಬೇಕ್ ಮಾಡಿದೆ. ಕೇಕ್ ಅಂತೂ ತುಂಬಾ ಸಾಫ್ಟಾಗಿ ಫ್ಲಫಿಯಾಗಿ ಬಂತು ನೋಡಿ. ಕೇಕ್ ಹೇಗೆ ಉಬ್ತಾ ಇದೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಬಂದಿತ್ತು. ಎಕ್ಸಾಕ್ಟ್ ನಿಮಗೆ ಬೇಕ್ರಿ ಟೇಸ್ಟೇ ಬರುತ್ತೆ, ಎಗ್ ಸ್ಮೆಲ್ ಕೂಡ ಇರೋದಿಲ್ಲ. ಮೆಷರ್ಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಹಾಕಿದ್ರೆ ನಿಮಗೆ ಒಳ್ಳೆ ಸಾಫ್ಟಾಗಿರೋ ಕೇಕ್ ಸಿಗುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ. ಇವತ್ತು ಟಿಪ್ ಆಫ್ the day ನೋಡೋಣ. ಬಾಳೆಹಣ್ಣೆಲ್ಲ ತೊಗೊಬರ್ತೀವಿ, ಬಟ್ ಎರಡೇ ದಿನಕ್ಕೆ ಹಣ್ಣಾಗಿ ಬೇಗನೆ ಅದು ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಒಂದು ವಾರ ತನಕ ಹೇಗೆ ಮೇಂಟೈನ್ ಮಾಡೋದು ಅಂತ ನೋಡೋಣ ಬನ್ನಿ. ಜಸ್ಟ್ ಒಂದು ಟಿಶ್ಯೂ ಪೇಪರ್ ಇದ್ದರೆ ಸಾಕು. ಟಿಶ್ಯೂ ಪೇಪರ್ ಆದರೂ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ನಾವು ಪೇಪರ್ ಆದರೂ ಯೂಸ್ ಮಾಡ್ಕೊಬೋದು. ಈ ಥರ ಟಿಶ್ಯೂ ಪೇಪರ್ನ ಬಾಳೆಹಣ್ಣು ಮೇಲೆ ನೀಟಾಗಿ ಸುತ್ತಿ ಒಂದು ಕಾಯಿಲಿಂದ ಇದನ್ನು ರ್ಯಾಪ್ ಮಾಡಿಟ್ಟರೆ ಸಾಕು. ಒಂದು ವಾರದ ತನಕ ಇದೇನೂ ಆಗೋದಿಲ್ಲ. ಟಿಶ್ಯೂ ಪೇಪರೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಸಿಲ್ವರ್ ಫಾಯಿಲ್ ಇದ್ದರೂ ಸಿಲ್ವರ್ ಫಾಯಿಲ್ನೂ ಕೂಡ ಈ ಥರ ರ್ಯಾಪ್ ಮಾಡಿ ಇಟ್ಟರೆ ಒಂದು ವಾರದ ತನಕ ಬಾಳೆಹಣ್ಣು ಚೆನ್ನಾಗಿರುತ್ತೆ. ಟಿಪ್ಸು ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿದೇ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep supporting me.